ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to channel. Yes, ನಾನು ಸುನಿಮಾ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾವು ಬಂದಿರೋದು 9:30ಗೆ, 9:30 ಆಗಿದೆ ಮಾ.
9 ಗಂಟೆ ಅಲ್ಲ, ಬಂದಿದ್ದ ಅಂಗಡಿಯಿಂದ 9 ಗಂಟೆ.
ಅಂಗಡಿಯಿಂದ ಬಂದಿದ್ದು 9 ಗಂಟೆಗೆ. ಬಟ್ ಸ್ನಾನ ಮಾಡ್ಕೊಂಡು ಸುನಿಮಾ ಫ್ರೆಶ್ ಅಪ್ ಆಗಿ ಈಗ ದೇವಸ್ಥಾನಕ್ಕೆ ಹೊರಟ್ವಿ.
ನಾರ್ಮಲಿ ಬೆಳಿಗ್ಗೆ ಹೊತ್ತು ದೇವಸ್ಥಾನಕ್ಕೆ ಹೋಗೋದು ತುಂಬಾನೇ ವಾಡಿಕೆ. ಬಟ್ ಏನು ಮಾಡೋಣ, ಕೆಲವೊಂದು ಸನ್ನಿವೇಶಗಳು ಈ ರೀತಿ ಇದೆ.
ಸನ್ನಿವೇಶಗಳಾಗಿದೆ.
ಅದ್ರ ಜೊತೆಗೆ ಚಿರುನ ಕರ್ಕೊಂಡು ಬಂದಿದ್ದೀನಿ.
ಚಿರುನ್ ಕರ್ಕೊಂಡು ಬಂದ್ವಿ. ನಾನು ಹೋಗಿರ್ಲಿಲ್ಲ, ಸುನಿಮಾ ಹೋಗಿದ್ರು. ಆ್ಯನ್ಯುವಲ್ ಡೇ ಇತ್ತು.
ಭಾಳ ಚೆನ್ನಾಗಿ ಮಾಡಿದ್ರು ಫಂಕ್ಷನ್ನು. ಮತ್ತೆ ಅನುಪಮ ನಿನ್ನನ್ನು ತುಂಬ ಜನ ಕೇಳಿದ್ರಮ್ಮ.
ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಿದ್ರಂತಲ್ಲಿ, ಅದೇ ಹೇಳ್ತಿದ್ರು ಸುನಿಮಾ.
ನಿಮ್ಮ ಅಂಗಡಿ ಬೇರೆ ಇದೆ, ಬರ್ತೀವಿ, ನಿಮ್ಮಿಬ್ಬರನ್ನ ನೋಡ್ದಂಗಾಗುತ್ತೆ ಅಂತೆಲ್ಲ ಹೇಳ್ತಿದ್ರು.
ಎಸ್, ಈಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಆಮೇಲೆ ದೇವಸ್ಥಾನದ ಪೂಜೆ ಆದ್ಮೇಲೆ ಚಿರುವರ್ ಫಂಕ್ಷನ್ ಹೇಗಿತ್ತು ಅಂತಾನು ನೋಡ್ಕೊಂಬರೋಣ.
ಆ್ಯನ್ಯುವಲ್ ಡೇ ಹೇಗಿತ್ತು ಅಂತ ತೋರಿಸ್ತೀನಿ ಬನ್ನಿ.
ಸೊ ಆಗಲೇ ಪಾರ್ವತಿ ಆಂಟಿಗೆ ಹೇಳಿದ್ವಿ, ಆಂಟಿ ನಾನು ಹೋಗ್ತಾ ಇದ್ದೀನಿ ಅಂತ. ಸೊ ಪಾರು ಆಂಟಿಯವ್ರ ಯಜಮಾನರು ವೆಂಕಟೇಶ್ ಅಂಕಲ್ ಬಂದು ವೆಯ್ಟ್ ಮಾಡ್ತಾಯಿದ್ರು, ಯಾಕಂದರೆ ಡೈರೆಕ್ಟ್ ದರ್ಶನ ಮಾಡಿಸ್ತೀನಿ ಅಂತ. ಬೆಳಗ್ಗೆ ತುಂಬ ಕ್ರೌಡ್ ಇತ್ತು, ಬಟ್ ಸಂಜೆ ಅಷ್ಟರಲ್ಲಿ ಕ್ರೌಡ್ ಕಡಿಮೆ ಆಗಿತ್ತು. ಅಂಕಲ್ ಡೈರೆಕ್ಟ್ ದರ್ಶನಕ್ಕೆ ಅಂತ ಹೇಳಿ ಕರ್ಕೊಂಡೋದ್ರು. ಇಲ್ಲಿ ಭಜನೆಯನ್ನು ಕೂಡ ಆಯೋಜನೆಗೊಳ್ಳಲಾಗಿತ್ತು, ಚೆನ್ನಾಗಿತ್ತು. ಏನು ಗೊತ್ತಾ, ನೀವು ಒಂದು 10 ನಿಮಿಷ ಅದರಲ್ಲಿ ಕುತ್ಕೊಂಡ್ಬಿಡಿ, ನೀವು ಕೂಡ ಅದರೊಳಗಡೆ ಇನ್ವಾಲ್ವ್ ಆಗಿಬಿಡ್ತೀರಾ. ನಿಮ್ಮ ಬಾಯಲ್ಲೂ ಕೂಡ ಹರಿನಾಮ ಜಪ ಆಗಿರಬಹುದು, ಕೃಷ್ಣನ ಜಪ ಆಗಿರ್ಬೋದು, ವೆಂಕಟರಮಣನ ಜಪ ಆಗಿರ್ಬೋದು, ದೇವ್ರ ನಾಮದ ಜಪಗಳನ್ನು ಹೇಳಲಿಕ್ಕೆ ಶುರು ಮಾಡ್ತೀರಾ. ಸೊ ಕಳೆದ ವರ್ಷ ಏನಪ್ಪ ಅಂದರೆ ಫುಲ್ಲು ಡೆಕೋರೇಷನ್ ತುಂಬ ಗ್ರ್ಯಾಂಡಾಗಿ ಮಾಡಿಸಿದ್ರು. ಈ ವರ್ಷ ತುಂಬ ಸಿಂಪಲ್ಲಾಗಿ ಹಾಗೂ ಎಲಿಗೆಂಟಾಗಿ ಮಾಡಿಸಿದ್ದಾರೆ. ನನಗೆ ಏನು ಅನಿಸ್ತು ಗೊತ್ತಾ, ಪರ್ಸ್ನಲಿ ಈ ಗಿಳಿ ಮರಿ ಮಾಡಿದರು, ಅದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲೆ ಅಂಕಲು ಡೈರೆಕ್ಟ್ ದರ್ಶನ ಮಾಡಿಸಿದ್ರು. ಆಮೇಲೆ ಏನೋ ಒಂದು ಅರ್ಚನೆ ಮಾಡಿಸಿ ಅಂತ ಹೇಳಿ ಅರ್ಚನೆಯನ್ನು ಕೂಡ ಮಾಡಿಸಿದ್ರು ಅಂಕಲ್ಲೇ ಹೇಳಿ. ನಾನು ಸುನಿಮಾ ಇಬ್ಬರೂ ಹೋಗಿದ್ವಿ. ದರ್ಶನನೂ ಚೆನ್ನಾಗಾಯಿತು, ಅರ್ಚನೆ ಆಯಿತು, ಒಂಥರ ಸಮಾಧಾನ ಆಯಿತು. vaikunta ekadasi ದಿನ ಒಳ್ಳೆ ದರ್ಶನ ಆಯಿತು. ಆ ನಂತರ ದರ್ಶನದಿಂದ ಹೊರಗೆ ಬರ್ತಿದ್ದಾಗೇ ಎಲ್ಲರಿಗೂ ಕೂಡ ಪ್ರಸಾದವಾಗಿ ಲಡ್ಡೂನ ಕೊಡ್ತಿದ್ರು, ಅದಲ್ಲದೆ ಪ್ರಸಾದ ಕೂಡ ಕೊಡ್ತಿದ್ರು. ಆಮೇಲೆ ನಾನು ನೋಡಿಬಿಟ್ಟು ತಗೊಳಮ್ಮ 2 ಪ್ರಸಾದ ಅಂತೇಳಿ ಕೊಟ್ಟರು.
Bead is called the head bead.
Okay.
So you chant Jai Shri Krishna Chaitanya Prabhu Nityananda Shri Advaita Gadadhara Srivasadi Gaura Bhakta Vrinda. That is basically to give you Like sometimes we are inattentive so many things. So when you take the blessing of the Lord, it sort of nullifies all our anarthas. So your chanting becomes very fruitful. So that's why we say that Sri Krishna Chaitanya Prabhu Nityananda, Sri Advaita Gadadhara, Sri Vasadi Gaura Bhakta Vrinda. That is on this head bead.
Okay.
After that, you start in each bead, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. So that is one. Now you go to the second one. Like this.
Okay.
You go on like this. So you move this down, you move forward that way.
Okay, okay.
And you will finally land up here.
Okay.
Supposing you are someone who's doing two rounds, you don't cross this bead. You turn around like this, start from here and come.
Okay, okay, okay. Got it sir.
So it's like this, like this.
Okay, thank you.
Thank you. Hare Krishna.
So finally ಒಂದು ಭಗವದ್ಗೀತೆ ಹಾಗೂ ಜಪಮಾಲೆಯನ್ನ ತಗೊಂಡ್ವಿ. ಜಪ ಮಂತ್ರ ಜೊತೆಗೆ ಜಪಮಾಲೆ ಎರಡು ತಗೊಂಡು ಹೊರಟ್ವಿ. ಸೊ ಬನ್ನಿ, ಇಲ್ಲಿ ಪ್ರಸಾದ ಸುನಿಮಾ ಇಟ್ಕೊಂಡ್ ಬರ್ತಿದ್ದಾರೆ, ಭಗವದ್ಗೀತೆ ನಾನು ಇಟ್ಕೊಂಡ್ ಬರ್ತಿದ್ದೀನಿ. ಎಸ್ ಸ್ನೇಹಿತರೆ, ಹಾಗೆ ಒಂದು ಸ್ಮಾಲ್ ಇನ್ಫಾರ್ಮೇಟಿವ್ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮ್ಮ ಸ್ಕಿನ್ ತುಂಬಾ ಡಲ್ ಆಗಿದೆ ಅಂತ ಅಂದಾಗ ಸ್ಕಿನ್ ಬ್ರೈಟ್ನಿಂಗ್ ಅಂತ ಸುಮಾರು ಹಳೆ ಕಾಲದಿಂದನೂ ರೈಸ್ ವಾಟರ್ ಅನ್ನ ಯೂಸ್ ಮಾಡುವಂತ ವಾಡಿಕೆ. ಸೊ ಅದನ್ನೇ ಫೇಸ್ ವಾಶ್ ಆಗಿ ಯೂಸ್ ಮಾಡಿದ್ರೆ ಎಷ್ಟು ಬೆಸ್ಟ್ ಇರುತ್ತೆ. ಡೈಲಿ ನಾವು ರೈಸ್ ವಾಟರ್ ಅನ್ನ ಪ್ರಿಪೇರ್ ಮಾಡಿ ಫೇಸ್ ವಾಶ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ಹೈಲಿ ರೆಕಮೆಂಡ್ ಮಾಡೋದು ಸ್ಕಿನ್ ಬ್ರೈಟ್ನಿಂಗ್ಗೆ ಅಂತ ಹೇಳಿ.
ಮಮ್ಮ ಅರ್ತ್ ಅವ್ರದ್ದು ರೈಸ್ ಫೇಸ್ ವಾಶ್. ಇದರಲ್ಲಿ ರೈಸ್ ವಾಟರ್ ಹಾಗೂ ನಯಾಸಿನಮೈಡ್ ಇದೆ. ತುಂಬಾ ಸ್ಕಿನ್ಗೆ ಒಳ್ಳೆಯದು, ಬ್ರೈಟ್ನಿಂಗ್ ಕೂಡ ಮಾಡುತ್ತೆ.
ಇದು ನಿಮ್ಮ ಸ್ಕಿನ್ ಅನ್ನ ಬ್ರೈಟ್ನಿಂಗ್ ಮಾಡುತ್ತೆ ಹಾಗೂ ಗ್ಲಾಸಿ ಟೆಕ್ಸ್ಚರ್ ಅನ್ನ ಕೊಡ್ತಾ ಹೋಗುತ್ತೆ. ಸ್ನೇಹಿತರೆ, ನಾನು ಸುಮಾರು ಸತಿ ಮಮ್ಮ ಅರ್ತ್ ಪ್ರಾಡಕ್ಟ್ ಅನ್ನ ನಾನು ಯಾವಾಗಲೂ ರಿವ್ಯೂ ಕೊಡ್ತಾನೆ ಇರ್ತೀನಿ. ಸೊ ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ paraben free, SLS free, cruelty free ಹಾಗೂ ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರೋದಿಲ್ಲ. ಸೊ ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಹಾಗೆ ಮಮ್ಮ ಅರ್ತ್ ಅವರು ಎಷ್ಟು ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡ್ತಾರೆ ಅಷ್ಟು ದುಪ್ಪಟ್ಟು ಪ್ಲಾಸ್ಟಿಕ್ ಅನ್ನ ರೀಸೈಕಲ್ ಮಾಡ್ತಾರೆ. ಅದು ಒಂದು ಬೆಸ್ಟ್ ಪಾರ್ಟು. ಅದಲ್ಲದೆ ಯಾರಾದ್ರೂ ಒಬ್ರು ಒಂದು ಮಮ್ಮ ಅರ್ತ್ ಪ್ರಾಡಕ್ಟ್ ಅನ್ನ ಖರೀದಿ ಮಾಡಿದ್ರೆ ಅವರು ಒಂದು ಗಿಡನ ನೆಡ್ತಾ ಹೋಗ್ತಾರೆ. ಅವ್ರ ಏಮ್ ಇರೋದು 1 ಮಿಲಿಯನ್ ಟ್ರೀನ ಪ್ಲಾಂಟ್ ಮಾಡ್ಬೇಕು ಅಂತ. ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ ಎಲ್ಲ ಲೋಕಲ್ ಸ್ಟೋರ್ಸ್ ಅಲ್ಲೂ ಸಿಗತ್ತೆ, ಹಾಗೆ ಮಮ್ಮ ಅರ್ತ್ ಆಪ್ ಅಲ್ಲೂ ಕೂಡ ಸಿಗತ್ತೆ. ಸೊ ನಿಮ್ಗೆ ಇನ್ ಕೇಸ್ ಏನಾದ್ರೂ ಬೇಕು ಅಂದ್ರೆ ಅವ್ರ ಅಫಿಷಿಯಲ್ ಆಪ್ ಅಲ್ಲೇ ನೀವು ಬೈ ಮಾಡಿ. ಅವಾಗ ನಿಮ್ಗೆ ಹೊಸ ಹೊಸ ಆಫರ್ಸು ಮತ್ತೆ ಡಿಸ್ಕೌಂಟ್ಸ್ ಏನಾದ್ರೂ ಇತ್ತು ಅಂದ್ರೆ ನಿಮ್ಗೆ ಇಮಿಡಿಯೇಟ್ ಅಲ್ಲಿ ಶೋ ಅಪ್ ಆಗುತ್ತೆ. ಸೊ ಅದಲ್ಲದೆ ಸ್ನೇಹಿತರೆ, ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ ನಿಮ್ಗೆ ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ ಹಾಗೂ ಮಮ್ಮ ಅರ್ತ್ ಆಪ್ ಹಾಗೂ mamaearth.in ಅಲ್ಲಿ ಸಿಗುತ್ತೆ. ಮತ್ತೆ ಯಾಕ್ ತಡ, ಬೇಕು ಅಂದ್ರೆ ಫಟಾಫಟ್ ಅಂತ ಹೋಗಿ ಬುಕ್ ಮಾಡ್ಕೊಳ್ಳಿ ಮಮ್ಮ ಅರ್ತ್ ಪ್ರಾಡಕ್ಟು. ಏನಾದ್ರೂ ಬೇಕು ಅಂದ್ರೆ ಅನುಪಮ 2023 ಅಂತ ಟೈಪ್ ಮಾಡಿದ್ರೆ ಎಕ್ಸ್ಟ್ರಾ 20% ಡಿಸ್ಕೌಂಟ್ ಸಿಗುತ್ತೆ mamaearth.in app ಅಲ್ಲಿ ಮಾತ್ರ. ಸೊ ಬನ್ನಿ, ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ.
ಮೊದಲು ಸ್ವಲ್ಪ ಮುಖಕ್ಕೆ ನೀರನ್ನು ಹಾಕ್ಕೊಂಡು ಬನ್ನಿ. ಆ ನಂತರ ಸ್ವಲ್ಪ ಮಮ್ಮ ಅರ್ತ್ ರೈಸ್ ಫೇಸ್ ವಾಶನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಯಾಸಿನಮೈಡ್ ಇರೋದ್ರಿಂದ ನಿಮ್ಮ ಸ್ಕಿನ್ ಪೋರ್ಸನ್ನು ಕ್ಲೋಸ್ ಮಾಡ್ತಾ ಬರುತ್ತೆ. ಹಾಗೆ ಆಯಿಲಿ ಸ್ಕಿನ್ ಜಾಸ್ತಿ ಇದೆ, ಪಿಂಪಲ್ಸ್ ಜಾಸ್ತಿ ಇದೆ ಅಂದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಈ ನಯಾಸಿನಮೈಡ್ ತುಂಬಾ ಯೂಸ್ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಫೇಸ್ ವಾಶನ್ನು ತೆಗೆದುಕೊಳ್ಳಿ. ಆ ನಂತರ ನೀಟಾಗಿ ಎರಡು ಕೈಯಿಂದ ನೀಟಾಗಿ ರಬ್ ಮಾಡಿ. ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿ ನೊರೆ ಬರುತ್ತೆ ಅಂದರೆ ಫೋಮ್ ಬರುತ್ತೆ, ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಈಗ ಗಮನಿಸ್ತಾ ಇರ್ಬೋದು, ಇದು ಫೇಸ್ ವಾಶ್ ಮಾಡ್ತಿದ್ದ ಹಾಗೇನೆ ನಿಮ್ಮ ಸ್ಕಿನ್ನಲ್ಲಿ ಒಂಥರ ವೈಟ್ನೆಸ್ಸು ಮತ್ತು ಬ್ರೈಟ್ನೆಸ್ ಚೆನ್ನಾಗಿ ಕಾಣಿಸುತ್ತೆ. ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರುವಂತಹ ಡರ್ಟ್ ಕಡಿಮೆ ಆಗ್ತಾ ಬರುತ್ತೆ, ಪಿಂಪಲ್ಸ್ ಕಡಿಮೆ ಆಗ್ತಾ ಬರುತ್ತೆ ಹಾಗೂ ನಿಮ್ಮ ಸ್ಕಿನ್ನಲ್ಲಿ ಗ್ಲಾಸಿ ಎಫೆಕ್ಟ್ ಸಿಗ್ತಾ ಬರುತ್ತೆ. ಸೊ ಇನ್ ಕೇಸ್ ಸ್ನೇಹಿತರೆ, ನೀವೇನಾದರೂ ಮಮ್ಮ ಅರ್ತ್ ಪ್ರಾಡಕ್ಟನ್ನು ಖರೀದಿ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡಿ ಖರೀದಿಯನ್ನು ಮಾಡ್ಬೋದು. ನೀಟಾಗಿ ಎಲ್ಲ ಭಾಗಕ್ಕೂ ನೀಟಾಗಿ ಮಸಾಜ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ನೀಟಾಗಿ ಫೇಸ್ ವಾಶ್ ಮಾಡಿ. ಕತ್ತಿನ ಭಾಗ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಯೂಶಲಿ ಹೆಣ್ಮಕ್ಳಿಗೆ ಕತ್ತಿನ ಭಾಗದಲ್ಲಿ ಕಪ್ಪಾಗ್ಬಿಡುತ್ತೆ. ಸೊ ನೋಡಿ, ಈಗ ಆಯ್ತಲ್ವಾ, ಈಗ ನೀಟಾಗಿ ಮುಖ ತೊಳ್ಕೊಂಡು ಬರ್ತೀನಿ. ಸೊ ನೋಡ್ತಿರ್ಬೋದು, ಈಗ ಡ್ರೈ ಆಗಿದೆ. ಯಾವುದಾದ್ರೂ ಒಂದು ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನನ್ನು ಹಚ್ಕೊಂಡು ಹೋದ್ರೆ ರೆಡಿ ಟು ಗೋ. ಸೊ ಹಾಗೆ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಸಿಗ್ತೀನಿ. ಸ್ಕೂಲ್ ಫಂಕ್ಷನ್ನು ತುಂಬಾ ಗ್ರ್ಯಾಂಡಾಗಿ ಆರ್ಗನೈಸ್ ಮಾಡಿದರು. ಪ್ರತಿಯೊಬ್ಬರಿಗೂ 2,500ನ ಚಾರ್ಜ್ ಮಾಡಿದರು. ಸೊ ಹಾಗಾಗಿ ತುಂಬಾ ಗ್ರ್ಯಾಂಡಾಗಿ ಆರ್ಗನೈಸ್ ಮಾಡಿದರು, ಚೆನ್ನಾಗಿತ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಡೆಯಿಂದೆಲ್ಲ ಆರ್ಟಿಸ್ಟ್ನೆಲ್ಲ ಕರೆಸಿದ್ರಂತೆ, ಮತ್ತು ಸ್ಟೇಜೆಲ್ಲ ಹೊರಗಡೆಯಿಂದ ಹಾಕ್ಸಿದ್ರಂತೆ, ಯಕ್ಷಗಾನ ಥೀಮೆಲ್ಲ ಇಟ್ಕೊಂಡಿದ್ರಂತೆ. ತುಂಬ ಚೆನ್ನಾಗಿ ಮಾಡಿದರು ಅಂತ ಸುನಿಮಾ ಹೇಳ್ತಾ ಇದ್ರು. ಇದು ಮಹಾಕಾಳಿ ರೂಪ, ಸರಸ್ವತಿ ರೂಪ, ಚೆನ್ನಾಗಿದೆ ಅಲ್ಲ? ತುಂಬ ಚೆನ್ನಾಗಿ ಯುನೀಕ್ ಆಗಿ ಮಾಡಿದ್ದಾರೆ. ನೋಡಿದ್ರೆ ಮೈ ಜುಮ್ ಅನ್ನಿಸ್ತಿತ್ತು. ಸುನಿಮಾ ಅದೇ ಹೇಳ್ತಿದ್ರು, ನೀನು ಮಿಸ್ ಮಾಡಿಕೊಂಡೆ, ಚೆನ್ನಾಗಿತ್ತು ಅಂತ. ಬಟ್ ಏನು ಮಾಡೋದು, ನಾನು ಇಲ್ಲಿದ್ದರೆ ಯಾರಾದರೂ ಒಬ್ಬರು ಹೋಗಲೇಬೇಕು. ಸೊ ಸುನಿಮಾ ಮಕ್ಕಳನ್ನ ನೋಡ್ಕೊಳ್ತಿದ್ದಾರೆ ಅಂದರೆ ನಾನು ಈ ಕಡೆ ಬಿಸ್ನೆಸ್ ನೋಡ್ಕೋಬೇಕು. ಈ ರೀತಿ ನಾವಿಬ್ಬರು ಡಿವೈಡ್ ಮಾಡ್ಕೊಂಡಿದ್ದೀವಿ, ಕೆಲಸನ ಹಂಚ್ಕೊಂಡು
ಹೌದಲ್ವಾ ಅನು? ಇಲ್ಲ ನೀನು ಇರಬೇಕು ಅಂಗಡಿ ಹತ್ರ, ಇಲ್ಲ ನಾನು ಇರಬೇಕು, ಯಾರಾದರೂ ಒಬ್ಬರು ಇರಬೇಕು. ಯಾಕೆಂದರೆ ನಮ್ಗೆ ಆ್ಯಕ್ಚುಲಿ ತುಂಬ ವರ್ಕರ್ಸ್ ಪ್ರಾಬ್ಲಮ್ ಆಗಿದೆ. ಈ ಸುತ್ತಮುತ್ತಲು ಯಾರಾದರೂ ಇದ್ದರೆ ವರ್ಕ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋರು ಪ್ಲೀಸ್ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ವೇಕೆನ್ಸಿ ಖಾಲಿ ಖಾಲಿ ಇದೆ.
ಬಟ್ ಜೆನ್ಯೂನ್ ವರ್ಕರ್ಸ್
ಬಟ್ ವರ್ಕ್ ತುಂಬಾ ಇರುತ್ತೆ. ಮತ್ತು ನೆನಪಲ್ಲಿರಲಿ, ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ. ಕಾಲ್ ಮಾಡಿ ಇನ್ಫಾರ್ಮೇಷನ್ ತೊಗೊಂಡು ಬರ್ತೀವಿ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾರ್ಮಲಿ ನಾವು ವಾಟ್ಸಪ್ ಪ್ರಿಫರ್ ಮಾಡ್ತೀವಿ, ಕಾಲ್ಸ್ನ ನಾವು ಅಟೆಂಡ್ ಮಾಡೋದು ತುಂಬಾ ಕಷ್ಟ, ಯಾಕೆಂದರೆ ವರ್ಕರ್ಸ್ ಪ್ರಾಬ್ಲಮ್ ಇರೋದ್ರಿಂದ. ನಾನು ಎಲ್ಲ ಚೆನ್ನಾಗಿತ್ತು, ಬಟ್ ಇಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಎಲ್ಲ ತುಂಬಾ ಡೆಕೋರೇಟಿವ್ ಆಗಿ ಮಾಡ್ಬೋದು. ಯಾಕೆಂದರೆ ಹೆಚ್ಚು ಕಡಿಮೆ 1,000 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಒಬ್ಬೊಬ್ಬರ ಹತ್ರ 2,500 ರೂಪಾಯಿ ಕಲೆಕ್ಟ್ ಮಾಡಿದ್ರು ಫಂಕ್ಷನ್ಗೆ ಅಂತ.
ಸೊ ಈ ಲಕ್ಷಾಂತರ ರೂಪಾಯಿ ಆಗಿರುತ್ತೆ. ಸೊ ಇದಕ್ಕಿಂತ ಜೋರಾಗೆ ಫಂಕ್ಷನ್ ಮಾಡ್ಬೋದು.
ಹೌದು.
ಮತ್ತು ಇಲ್ಲಿ ನಮಗೆ ಒಂದು ಪ್ರಾಬ್ಲಮ್ ಏನಾಯಿತು ಅಂತ ಹೇಳಿದ್ರೆ, ಪ್ರೋಗ್ರಾಮ್ ನಡೆದಿದ್ದು ನೈಟ್. ಸೊ ಆಲ್ಮೋಸ್ಟ್ 7 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು. ಯಾರು ರಾಜಕಾರಣಿಗಳನ್ನೆಲ್ಲ ಕರ್ಕೊಂಡು ಬಂದು. ಬಟ್ ಆದರೆ ಮೇಲ್ಗಡೆ ಟಾಪ್ ಹಾಕ್ಸಿರ್ಲಿಲ್ಲ ಕೂತ್ಕೊಳ್ಳೋರಿಗೆ. ಮತ್ತು ನಮ್ಗೆ ಏನಾಗ್ತಿತ್ತು ಅಂದರೆ, ಸಿಕ್ಕಾಪಟ್ಟೆ ಚಳಿಗಾಲ ಅಲ್ವಾ, ತುಂಬ ಕೋಲ್ಡ್ ಆಗ್ತಿತ್ತು. ಸೊ ಆ ಕೋಲ್ಡ್ ಎಫೆಕ್ಟಿಂದ ನೋಡ್ದಲ್ಲ ನೀನು, 2-3 ದಿವಸ ನಾನು ಜ್ವರ ಬಂದು ಮಲಗಿಬಿಟ್ಟಿದ್ದೆ. ಸೊ ಆ ಥರ ಆಯಿತು. ಮತ್ತು ಊಟದ ವ್ಯವಸ್ಥೆ ಅವರೇ ಮಾಡಿದರು, ಎಲ್ಲರಿಗೂ ಊಟ ಕೊಟ್ಟರು. ಚೆನ್ನಾಗಿತ್ತು ಫಂಕ್ಷನ್ನು. ನೋಡಿ, ಇದು ಎಲ್ಲನೂ ಕೇರಳ ಟೀಮು, ಕೇರಳದವ್ರನ್ನ ಕರೆಸಿ ಈ ಥರ ಎಲ್ಲನೂ ಚೆನ್ನಾಗಿ ಮಾಡಿದರು. ಒಟ್ಟಿನಲ್ಲಿ ಫಂಕ್ಷನ್ ಜೋರಾಗಿ ಮಾಡಿದರು. ಒಳ್ಳೆ ಯಾವ ಥರ ಕಾಣಿಸ್ತಿತ್ತು ಅಂತ ಹೇಳಿದ್ರೆ, ಈ ಸೀರಿಯಲ್ ಬರುತ್ತಲ್ಲ, ಆ ಸಂಗೀತ ಹಾಡೋದು, ಡ್ಯಾನ್ಸ್ ಪ್ರೋಗ್ರಾಮ್, ಆ ಥರ ಸ್ಟೇಜು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಫೋಟೋ ಹೊಡೆಸ್ಕೊಂಡು, ಕೆಲವ್ರಿಗೆ ಫೋಟೋ ಕ್ರೇಜ್ ಇರುತ್ತಲ್ಲ, ನಾನು ಹಂಗೆ ಹೊಡ್ಸ್ಕೋಬೇಕು ಹಿಂಗೆ ಹೊಡ್ಸ್ಕೋಬೇಕು ಅಂತ, ಅವ್ರಿಗಂತೂ ಇದು ಹೇಳಿ ಮಾಡಿಸಿದ ಜಾಗ ಥರ ಆಯ್ತಾನು.
ಹೌದು. ನಿಜವಾಗ್ಲೂ ಅಷ್ಟೆಲ್ಲ ದುಡ್ಡು ಇಸ್ಕೊಂಡಿದ್ದಾರೆ, ಒಂದು ಮೇಲ್ಗಡೆ ಒಂದು ಟಾರ್ಪಲ್ ಹಾಕೋ ಇದಿರಲಿಲ್ಲ ಅಂತ ಹೇಳ್ಬೋದು. ಸೊ ಶಾಮಿಯಾನ ಹಾಕ್ಸೋಕ್ಕಾಗಲಿಲ್ಲ. ಇದು ಸುಮಾರು ಜನ ಅಲ್ಲಿ ಸುನಿಮಾ ಹೇಳ್ತಿದ್ರು, ಕೆಲವೊಂದು ವಯಸ್ಸಾದವ್ರಿಗಂತೂ ವೀಸಿಂಗ್ ಥರ ಶುರು ಆಗೋಗಿತ್ತು ಅಂತ ಸುನಿಮಾ ಅದೇ ಹೇಳ್ತಿದ್ರು. ಅಷ್ಟೆಲ್ಲ ದುಡ್ಡು ಇಸ್ಕೊಂಡಿದ್ದಾರೆ, ಅದೊಂದು ಮಾಡ್ಸೋಕ್ಕಾಗ್ತಿರ್ಲಿಲ್ವ ಇವ್ರುಗಳಿಗೆ ಅಂತ. ಸೊ ಅದೊಂದು ನಿಜವಾಗ್ಲೂ ಬೇಜಾರಾಯಿತು. ಬಟ್ ಎನಿವೇಸ್, ಸುನಿಮಾನು 2 ದಿನ ಮಲಗಿದ್ರು ಹುಷಾರಿಲ್ಲದೆ, ಡ್ಯೂ ಟು ಆ ಕೋಲ್ಡ್ ಇಬ್ಬನಿ ಬೀಳುತ್ತಲ್ವ ರಾತ್ರಿ ಹೊತ್ತು. ಸೊ ಯಾರೇ ಆಗಲಿ ಆ ಜಾಗದಲ್ಲಿ ಅವರು ಕೂತ್ಕೊಂಡು ನೋಡಿದಾಗಲೇ ಅದ್ರದ್ದು ಏನಾಗ್ತಿದೆ ಅಂತ ವಾಸ್ತವ ಗೊತ್ತಾಗೋದು. ಎಸ್, ಬಟ್ ನೆಕ್ಸ್ಟ್ ಬಾರಿ ನೋಡೋಣ, ಮೇಲ್ಗಡೆ ಏನಾದರೂ ಹಾಕಿಸ್ತಾರೇನೋ.
ನೋಡಿ, ಇಲ್ಲೇ ಇವಾಗ ಕರ್ಕೊಂಬರ್ತಾ ಇದ್ದಾರೆ ಈ ಇವ್ರನ್ನ, ಗೆಸ್ಟ್ಗಳನ್ನ ಕರ್ಕೊಂಬರ್ಬೇಕಾದ್ರೆ ಈ ರೀತಿ ಬಾರಿಸ್ಕೊಂಡು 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 ಕರ್ಕೊಂಬರೋದು.
ಎಸ್ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಹಾಗೆ ನೆಕ್ಸ್ಟ್ ಡೇದು ಕಂಟಿನ್ಯೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇಲ್ಲ ಅಂತ ಅಂದರೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. So thank you, thanks for watching, bye.